ಅಲ್ಲ, ನಾವು ಬಂದದ್ದೇ ಆಯ್ತು, ಒಂದೇ ಒಂದು ಹೋರಾಟ ಆಗ್ಲಿಲ್ಲ. ಬರೀ ಮಾತುಕತೆಯಲ್ಲಿ ಒಂದು ಪ್ರಾಣ ಹೋಗುತ್ತದ ಹೇಗೆ? ನಾನು ನಮ್ಮ ಲೋಕದಲ್ಲಿ ಮಾತ್ರ ಒಂದು ಸ್ವಲ್ಪ ಆದ್ರೂ ಪರಿಜ್ಞಾನ ಏನಾದ್ರೂ ಉಂಟ ನಿನಗೆ?
ಯಾಕೆ
ಅಲ್ಲೆಲ್ಲ ಉಗುಳ್ತಾ ಇದ್ದೀಯಲ್ಲ.
ನಮ್ಗೆ ಯಾಕೆ ಮತ್ತೆ ಯಾಕೋಸ್ಕರ ಬೇರೆ ಪ್ರತ್ಯೇಕ ಜಾಗ ಉಂಟಾ?
ಅಲ್ಲ, ನಾವು ಒಳ ಹೋಗಬೇಕು ಎನ್ನುವ ಹಾಗೆ ಒಂದು ಕಾಲ ಹಾಕಿದ್ದು ಅಷ್ಟರಲ್ಲಿ ನಿನ್ನ ಕೋಲಿಟ್ಟಿಯಲ್ಲ.
ಹ ನಿಲ್ಲಿ ನಿಲ್ಲಿ, ಮುಂದಕ್ಕೆಲ್ಲಿ ಪೋ ಪಿರಿ ಪಿರಿ.
ಹಾ, ಪಿರಿ ಪಿರಿ ನೀನು ಇಷ್ಟೊತ್ತಿಗೆ ಇಲ್ಲಿ ನಿನ್ನ ಪ್ರವೇಶ ಇಲ್ಲಿಗೆ ಬೇಕಿತ್ತ?
ಯಾರ್ದು ಏ ಬೇಕಿತ್ತಲ್ಲ, ನೀವು ಬಂದದ್ದೇ ಉಪದ್ರ ಆಗಿತ್ತು.
ಯಾಕೆ?
ನಿಮಗೆ ಇಲ್ಲಿ ಬರುವಾಗ ಒಂದು ನಾಲ್ಕು ಅಕ್ಷರ ಕಲ್ತ್ಕೊಂಡು ಬರ್ಲಿಕ್ಕೆ ಆಗುದಿಲ್ವಾ?
ಹಾ, ನಾಲ್ಕಕ್ಷರ ಅಂದ್ರೆ ನಾವು ನಿರಕ್ಷ ನಿರಕ್ಷರ ಪಕ್ಷಿಗಳ?
ಕಲ್ತ್ಕೊಂಡು ಬರ್ಲಿಕ್ಕೆ ಆಗುದಿಲ್ವಾ? ಇಲ್ಲಿಗಿದ್ರೆ ನೋಡಿ ಬರೆದಿರ್ತದುಂಟ.
ಹಾ,
ಮನುಷ್ಯ ಏನು ಬರ್ತೈತೆ ಅದು?
ಏನು ಬರ್ತಿದ್ದಾರೆ? ನಾ ನಮಗಂತೂ ಅಕ್ಷರ ಗೊತ್ತಿಲ್ಲ, ನಾವು ನಿರಕ್ಷರ ಪಕ್ಷಿಗಳು ನಾವು.
ಆ ಅದು ಒಪ್ಕೊಳ್ಳಿ.
ಹಾ,
ಇಲ್ಲಿ ಪುರುಷರು ಪ್ರಸವಿಸಬಾರದು.
ಇಡೀ ಪ್ರಪಂಚದಲ್ಲಿ ಅಂತಹ ಘಟನೆ ಅಲ್ಲ, ದುರ್ಘಟನೆ ನಡೆಯುವುದೇ ಇಲ್ಲ.
ಹ ಯಾರು ಹೇಳಿದ್ದು?
ಪುರುಷರು ಪ್ರಸವಿಸುವುದಂತೆಲ್ಲ ಪುರುಷರು ಯಾವುದು?
ನಮ್ಮಲ್ಲೇ ಇಲ್ಲ, ನಮ್ಮಲ್ಲಿ ಪುರುಷರು ಪ್ರಸವಿಸಬಾರದು.
ಅದು ಎಲ್ಲೂ ಪ್ರಸವಿಸುವುದಿಲ್ವೇ?
ಅದಲ್ವಾ ಒಳಗೋಗ್ಲಿಕ್ಕೆ
ಪುರುಷರ ಪ್ರವೇಶ ಇಲ್ಲ. ನಿನ್ನ ಬಾಯಿಗೆ ಸಿಕ್ಕಿದ್ರೆ ಪ್ರಸವ ಆಯ್ತು.
ಅದನ್ನ ಬರೆದಿರಿಸಿದ್ದೇವೆ.
ಹ,
ಅದನ್ನ ನೋಡಿ ಒಳ ಬರ್ತೀರಂತಾದ್ರೆ ಯಾರು ನೀವು, ಯಾಕೆ ಬಂದ್ರಿ, ಎಲ್ಲ ವಿಷಯವನ್ನು ಹೇಳಿ ನಡೆ ನೀವು.
ಒಳಗ್ ಬರುವುದು ಬರುವುದೇ. ಹ, ಹ. ನಾವು ಯಾರು ಯಾಕೆ ಅನ್ನೋದು ಪ್ರಶ್ನೆ ಬಿಡು.
ಹ
ಅಲ್ಲ, ನೀನ್ ಯಾರು?
ಪುಳ್ಳ ನಯನ,
ಯಾವ್ದ್ಯಾವ್ದು
ಪುಳ್ಳ ನಯನೆ,
ಯಾವ್ದ್ಯಾವ್ದ್ಯಾವ್ದು?
ಪುಳ್ಳ ನಯನೆ.
ಇಲ್ಲ ನಯನೆ
ನೋಡ ನೋಡ, ಕಣ್ಣು ನೋಡ, ಕಣ್ಣು ನೋಡ.
ಯಾವ್ದು? ಕಣ್ಣು
ಹಾ, ಪುಲ್ಲ ನಯನೆ.
ಉಳ್ಳನಯನೆ ಅಂತ ಹೇಳಿದ್ರೆ ಮೀನ ಮೀನ
ಹಾ, ಅದೇ ಹೂವಿನ ದಳದಂತ ಹೇಳ್ತು.
ಆ ಹೂವಿನ ದಳದಂತೆ ಉಲ್ಲನಯನೆ.
ಹಾ ಹಾ ಹಾ
ನಿನ್ನ ಮುಖ ನೋಡಿದ್ರೆ ಹಾಗುಂಟ, ಅರಳಿದಂತಹ ಹೂವನ್ನ ಆ ಬಿಸಿಲಿ ಬಿಸಿಲಿನಲ್ಲಿರುವಂತಹ ಕರಿಯ ಬಂಡೆಯ ಮೇಲೆ ಅಪ್ಪಳಿಸಿದರೆ ಹೇಗಾಗುತ್ತದೆ ಹಾಗೆ ಮುರುಟಿ ಸುರುಟಿ ಕರಟಿ ಬಸವಳಿದು ಬೆಂಡಾಗಿ ಹೋಗಿದ್ದೀಯಲ್ವೇ?
ಹಾ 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 ಹಾ. ಇಲ್ಲೋಡ
ಏ ಅದೇನೆ ಬೆಳ್ಳಿಯ ಸರಿಗೆ
ಬೆಳ್ಳಿ ಬೆಳ್ಳಿ ಸರಿಗೆ ಅದು ಅದು ಕೂದಲೇ ಅದು.
ಕೂದಲೇ ಈ ರೀತಿ ಕೂದಲು ಬಿಳಿಯಾಗಿದೆ.
ಹಾ, ಏ ಬಿಳಿ ಆಗಿದ್ದೆ ಅದು, ಬಿಳಿ ಆಗಿದ್ದಲ್ಲ ಅದು, ಬಿಸಿಲಿಗೆ ಒಣಗಿದ್ದ.
ಮತ್ತೆ ಮತ್ತೆ ಈಗ
ಬಿಳಿ ಆಗ್ಲಿಕ್ಕೆ ಅಂತದ್ದೇನು ಪ್ರಾಯ ಆಯ್ತ ನನಗೆ?
ನಿನಗೆ ಎಷ್ಟಾಯ್ತು ಪ್ರಾಯ?
ಒಂದು ಇಪ್ಪತ್ತು.
ಇಪ್ಪತ್ತರದ್ದು ಇದೆ.
ಎಂತದ್ದು?
ಏ ಇದು ಇಪ್ಪತ್ತು
ಏಯ್, ಇಪ್ಪತ್ತು ಉಳಿದದ್ದು
ಇಪ್ಪತ್ತು ಉಳಿದದ್ದು ಯಾವುದಕ್ಕ?
ನೂರಾಗ್ಲಿಕ್ಕೆ.
ಓ ನಿನಗ ಎಂ ನಿನಗ ಎಂ
ಏಯ್ ಏಯ್ ಬೇಡ,
ಎಂಬತ್ತು ಪ್ರಾಯ ನಿನಗೆ.
ನಾನು ಅದು ಹೇಳಲಿಕ್ಕೆ ಅಪಾಯ ಆಗಿ ನಾನು ಹಾಗೆ ಹೇಳಿದ್ದು.
ಅಲ್ಲ, ಈ ಪ್ರಾಯದಲ್ಲಿ
ಮತ್ತು ವಯಸ್ಸಾದವ್ರ ಹತ್ರ ನಿಮ್ಗೆ ಎಂಬತ್ತಾಯ್ತ ಕೇಳಿದ್ರೆ ಒಳ್ಳೆ ಹಾಕೊಂಡು, ಹಾ, ಮತ್ತೆ ಇನ್ನು ಹೆಚ್ಚಿಗೆ ದಿವಸ ಇಲ್ಲಲ್ಲ ಅಂತ.
ಯಾಕ ಎಂಬತ್ತು ವರ್ಷ ಆಯ್ತು ನಿನಗೆ.
ಹಾ,
ಇಲ್ಲಿ ನಿನಗೇನು ಕೆಲಸ?
ಆಚೆ ಈಚೆ ಮಾಡುವುದು
ನೋಡಿದ್ರೆ ಗೊತ್ತಾಯ್ತು ನನಗೆ ನೀನು ಒಳ್ಳೆ ಆಚೀಚೆ ಮಾಡ್ತೀಯ ಅಂತ.
ಎಂತದ್ದು?
ಇಲ್ಲಿ ಇಲ್ಲಿರೋ ಇಲ್ಲಿರೋರೆಲ್ಲ ಹಾಗೆ ಆಚೀಚೆ ಮಾಡೋರೆಯಾ?
ಯಾರು ಹೇಳಿದ್ರು?
ನೀನು ಹೇಳಿದಲ್ಲ.
ಈಚೆ ವಿಷಯ ಆಚೆ ಹೇಳುದು, ಆಚೆ ವಿಷಯ ಈಚೆ ಹೇಳುದು.
ಓ, ವಿಷಯವನ್ನ ಆಚೆ ಈಚೆ ಮಾಡು, ಸಂದೇಶ ಚರ ಇದ್ದ ಹಾಗೆ ನೀನು ಸಂದೇಶವನ್ನ ಆಚೀಚೆ ಮಾಡ್ತೀಯ.
ಹಾ, ಚರಿ ನಾನು ಚರಿ.
ಒಂದು ಕೆಲಸ ಮಾಡು, ಸಂದೇಶ ಚರಿಯಲ್ಲ, ಈ ದೊಡ್ಡ ಚರಿ.
ಹಾ, ಏನು?
ವಿಷಯ ಏನು ಗೊತ್ತಾ? ಇಲ್ಲಿವರೆಗಾಗಿ ಬಂದದ್ದು ಬೇರೆ ಏನದಕ್ಕಲ್ಲ, ನಿಮ್ಮಲ್ಲಿ ಇಬ್ಬರಿದ್ದಾರಲ್ಲ ಮದನಾಕ್ಷಿ ತಾರಾವಳಿಯವರು, ಅವರು ನಮ್ಮ ತುರಗವನ್ನ ಬಂಧಿಸಿದ್ದಾರೆ.
ಹಾ, ಹೌದು. ಹಾ, ಮೊನ್ನೆ ಬಂದದ್ದು ಬಂದಿದ್ದವ್ರೆ. ಮತ್ತೆ ನಾವು ಹೆಣ್ಮಕ್ಳು ಬಿಡ್ಲಿಕ್ಕಿಲ್ಲ.
ಹಾಗಾದ್ರೆ ಸರಿಯಾದಂತಹ ಸ್ಥಳಕ್ಕೆ ಬಂದಿದ್ದೇವೆ ನಾವು.
ನೀವು ಗಂಡಸ್ರಿ ಕಲ್ತು ಸಾಕು ನಮ್ಮ ಸ್ತ್ರೀ ಶಕ್ತಿ.
ಸ್ತ್ರೀ ಶಕ್ತಿ
ನಿಮ್ಮ ಗಂಡಸ್ರಿ ಕಲ್ಸು ಕಲ್ತು ಸಾಕು.
ಎಷ್ಟು ಕಲಿಸ್ತೀರಿ ಎನ್ನುವ ಹಾಗೆ ನೋಡುವ ಅಂತ ಬಂದದ್ದು.
ಹಾ ಹಾ ಹಾ
ಈಗ ಹೇಗೋ ಬಂಧನ ಮಾಡಿದ್ದಾರೆ, ಅದನ್ನ ಬಿಡಿಸಿಕೊಂಡು ಹೋಗಬೇಕು ಎನ್ನುವ ಹಾಗೆ ಶತ್ರುಘ್ನಯ್ಯ ಬಳಗ ಸಹಿತವಾಗಿ ನಾವೆಲ್ಲ ಬಂದಿದ್ದೇವೆ.
ಹಾ, ಹೌದಾ?
ಹಾ, ಆದ್ರಿಂದ ನೀನು ಒಳಗೆ ಹೋಗಿ ಹೇಳಬೇಕು, ಅವರು ಬಂದಿದ್ದಾರೆ, ಹೇಗೂ ಸೈನ್ಯ ಕೂಡಿಕೊಂಡು ಬಂದಿದ್ದಾರೆ, ಹೆಚ್ಚು ಆಲೋಚನೆ ಮಾಡುವುದು ಬೇಡ, ಕುದುರೆಯನ್ನು ಬಿಟ್ಟು ಕಳಿಸಿ ಅಂತ ಹೇಳಬೇಕು.
ಹಾ, ಏನಂತ? ಹಾ ಹಾ ಹಾ, ಅವರ ಕೆಲಸಕ್ಕಿದ್ದವಳು ನಾನು.
ಹಾ,
ನಾನು ಹಾಗೆ ಬಿಟ್ಟು ಕೊಡುವುದಿಲ್ಲ.
ನೀನು
ನಾನು ಹೋಗಿ ಹೇಳಬೇಕು ಅಂತ ಮೊದಲು ನನ್ನನ್ನು ಏನಂತ ನೋಡ್ಬೇಕು ನೀವು.
ನಿನ್ನದು ಹೋರಾಟ ಉಂಟಾ?
ಮತ್ತೆ ಮತ್ತೆ ಒಂದ್ ಮಾತು ಇಲ್ವಾ, ಇದುವರೆಗೂ ಒಬ್ಬ ಮಗ ಮರ್ಯಾದೆ ಇದ್ದವ ನನ್ನ ಮೈ ಮುಟ್ಟದಿಲ್ಲ, ಮರ್ಯಾದೆ ಇದ್ದವ ನನ್ನ ಮೈ ಮುಟ್ಟದಿಲ್ಲ.
ಹೋರಾಟ ಮಾಡ್ತೀಯಾ? ಏನು? ಹಾ, ಒಬ್ಬ ಮಗ
ನೀನ್ ಹಾಗಾದ್ರೆ ಮುಟ್ಟಿ ನೋಡುವ.
ಯಾಕೆ ಮುಟ್ಲಿಲ್ಲ ಗೊತ್ತಾಯ್ತು ನನಗೆ.
ಹಾ ಹಾ,
ಇದು ಸ್ತ್ರೀ ರಾಜ್ಯ ಅಲ್ವಾ, ಇಲ್ಲೊಬ್ಬ ಮಗ ಇರುವುದು ಹೇಗೆ ಸಾಧ್ಯ?
ಬರ್ಲಿಲ್ಲ. ಅಯ್ಯ, ನಿನ್ನ ಬುದ್ಧಿ ತಲೆ ಕಟ್ಟಿಲ್ಲ ಪುಣ್ಯಾತ್ಮ, ಭಾರಿ ಜೋರಿದ್ದೆ ನೀನು.
ನೋಡು, ಆ
ಹೌದಾ? ನೋಡೇ ಬಿಡುವ.
ಹೋರಾಟ ನಿನ್ನಲ್ಲಿ ನಾನು.
ಹೌದು. ಹಾ ಹಾ.
ಅವ್ರು ಹೇಳಿದ್ರು ಏಟ್ರಿಗೂ ತಿರ್ಕೊಂಡು, ನೀವು ಏಟ್ರಿಗೂ ತಿರ್ಗಬೇಕು, ಒಂದೇ ಆಗುದಿಲ್ಲ ಅಂತ ಹೇಳಿ ಮತ್ತೆ ಅವ್ರು ಬೈತಾರ ನಾ ತಿರ್ಕೊಂಡು.
ಜನರಲ್ಲಿ ಅಲ್ಲ, ನೀನು ಯುದ್ಧ ಮಾಡುವ ಯುದ್ಧ ಮಾಡುವಂತ ಬಾ ಅಂತ ಹೇಳಿ ನನ್ನ ಹಿಂದೆ ಸುತ್ತ ಬರ್ತಾ ಇದ್ದಲ್ಲ ನೀನೀಗ.
ನೀ ಎಂತ ಮಾಡ್ತಾ ಇದ್ದೆ?
ಯಾ ನಾನು ನೀನು ನಿನ್ನನ್ನು ಹುಡುಕ್ತಾ ಬಂದದ್ದು ಹೋರಾಟ ಮಾಡ್ಬೇಕು ಅಂತ.
ಎಲ್ಲಿ ಹೋಯ್ತು ಬಾಬಾ.
ಹಾ, ಹೌದಲ್ಲ?
ಮೊಮ್ಮಗನೇ ಮೊಮ್ಮಗನೇ, ನನಗೆ ನೀನು ಮೊಮ್ಮಗ ನಿಜವಾಗ್ಲು.
ಯಾರಿಗೆ? ಅಯ್ಯಯ್ಯೋ, ನಿಜವಾಗ್ಲು?
ನನ್ನ ಜೀವ ಬಿಡ, ನೀನು ಜೀವ ಬಿಡ, ನನ್ನ ಜೀವ ಬಿಡ.
ಯಾರು? ಜೀವ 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 ಬಿಡ್ಬೇಕಾ?
ಏ ಹೊಡಿಬೇಡ್ವಾ. ಹೌದು,
ಯಾಕೆ ಜೀವ ಬಿಡು? ಇಷ್ಟೊತ್ತು ನಾನು ಪುಲ್ಲ ನಯನೆ ಹೋರಾಟ ಮಾಡ್ತೇನೆ, ನನ್ನಲ್ಲಿ ಶಕ್ತಿ ಸಾಮರ್ಥ್ಯ ಉಂಟು ಅಂತ ಹೇಳ್ದೆ.
ನಾನು ಎಲ್ಲ ಉಂಟು ಅಂತ ನಾವು ಎಣಿಸ್ಕೊಂಡಿದ್ ಬಿಟ್ರೆ ನಮ್ಗೆ ಆಗುದಿಲ್ಲ ಅಂತ ನಮಗೊಂದು ಧೈರ್ಯ ಉಂಟು.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ನೀನು ಇನ್ನು ಹೆಚ್ಚು ಕಾಲ ಇಲ್ಲ ಮಾತ್ರ,
ಏಯ್ ಹಾಗಿದ್ದಲ್ಲಿ ಹೇಳಿ ನಮ್ಗೆ ಧೈರ್ಯ ಕುಗ್ಗಿಸ್ಬೇಡ್ವಾ?
ಇಪ್ಪತ್ತಲ್ವ ಇನ್ನು?
ಏಯ್ ಗಣ ಮತ್ತೆ ಅತ್ತೆ ಅತ್ತೆ ಹೇಳಿ ಮತ್ತೆ ಇಲ್ಲೇ ಮತ್ತೆ ಹೋಗುವಾಗ ಮಾಡ್ಬೇಡ.
ಅಲ್ಲ, ನೀನು ಹೋರಾಟ ಮಾಡುವುದಿಲ್ಲ ಅರ್ಥ ಆಯ್ತು.
ಹಾ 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 ಹೇಳ್ಬೋದು.
ನಮ್ಮಲ್ಲಿ ಕ್ಷಮೆ ಕೇಳ್ತೀಯ ಅಂತ ಆದ್ರೆ ಹೋಗಿ ಹೇಳ್ತೀಯ ನೀನು ಅಲ್ಲಿಗೆ? ಹಾ,
ಇವತ್ತಿಗೆ ನೆನಪಾಗುದು ಕಷ್ಟ, ಇವತ್ತಿಗೆ ನೆನಪಾಗುದು ಕಷ್ಟ.
ಯಾವುದು ನೆನಪಾಗುವುದಿಲ್ಲ ಅಂತ ಆದ್ರೆ ನಮ್ಮಲ್ಲಿ ಒಳ್ಳೆ ಗುಳಿಗೆ ಉಂಟು.
ಹಾ ಹೌದಾ?
ಹಾ ಹೌದು.
ಹಾ ಹಾ ಗುಳಿಗೆ ಒಂದು ನಾಲ್ಕು ಕೊಡಿ, ನಾಲ್ಕು.
ಯಾವುದು ನೆನಪಿನ ಗುಳಿಗೆ? ನೀನೇ ಅವನಿಗೆ ಅವನಿಗೊಂದು ಕೊಡು ನೆನಪಿನ ಗುಳಿಗೆ. ಹಾ ಹಾ, ಸರಿಯಾಗಿ ಕೊಡ್ಬೇಕಾಯ್ತಾ?
ಹಾ ಹಾ ಹಿಂದೆಂತ ಮತ್ತೆ
ನೆನಪಿನ ಗುಳಿಗೆ ಕೊಡ್ಬೇಕಲ್ಲ.
ಅದು ಹಿಂದಿಂದ.
ಹಾ ನೋಡು, ನಿನ್ ಬೇಕಾದದ್ದು ನಿನಗೆ, ಕೊಡುವವರು ನಾವು.
ಹಾ ಅಲ್ಲ ಹುಡುಗ, ಅಲ್ಲ ಹುಡುಗಾಟಿಗೆ ಹುಡುಗಲ್ಲ, ಜಾಗ್ರತೆ ಮಾಡಿ.
ನಾವು ಹೇಗ್ ಕೊಟ್ರೆ ನಿನಗೇನು? ಹಾ, ನೀ ನನಗೆ ಮೊಮ್ಮಗನೇ ಅಂತ ಹೇಳಲಿಲ್ವೋ?
ಹೌದು ನೀನು.
ಅವನು ಮರಿ ಮೊಮ್ಮಗ ಇದ್ದ ಹಾಗೆ ನಿನಗೆ ವರ್ಷ ಹೆಚ್ಚಾಗ್ಲಿಲ್ಲ.
ಹಾ ನೀನ್ ಮೊಮ್ಮಗ, ಅವ ಮರಿ ಮಗ.
ಹಾ ಹೌದು, ಅವನಿಗೊಂದು ನೆನಪಿಗೆ ಗುಳಿಗೆ ಅವ ಕೊಡುವುದ್ರ ಬದಲಿಗೆ
ಹಾ ಹಾ ಆಯ್ತು. ಹಾ ಕೊಡು ಗುಳಿಗೆ ಗುಳಿಗೆ. ಹಾ ಸಾಕು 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 ಪುಣ್ಯ ಆಯ್ತು.
ಸಾಕ, ನಿನಗೆ ಮತ್ತೆ ನೆನಪಾಗುದಿಲ್ವೇ?
ಹಾ ಏಯ್ ಏಯ್ ಕೈ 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 ಕೈಯ ನೀ ಇಲ್ಲೆಲ್ಲ ನೋಡಿ ಸಾಯ್ಬೇಡ ನೀನು.
ನಿನಗೆ ಅಲ್ಲಿ ನೋಡುವುದಕ್ಕೆ ಎಂತ ಉಂಟು ಅಂತ ನಾನು
ನೀವು ನಿಮಗೆ ಎಂತ ಇರ್ಬೇಕಂತ ಎಂತ ಇಲ್ದಿದ್ದು ಆ ರೀತಿ ನೋಡ್ತೇನೆ.
ನಿನ್ನ ಕರ್ಮ ನಿನ್ನದ್ದು ಹಳತಿಗೆ ತಗೊಂಡು ಹೋಗಿ ಕೈಯನ್ನ ಬಂಧನ ಮಾಡಿದ್ದೇನೆ, ಬೆನ್ನಿಗೆ ಎರಡು ಗುಳಿಗೆಯನ್ನು ಕೊಟ್ಟಿದ್ದೇನೆ.
ಹಾ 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 ಹಾ
ಅದೇ ರೀತಿ ನಿನ್ನ ಹಣೆಗೆ ಸುಣ್ಣದ ನಾಮ ಹಾಕಿದ್ದೇನೆ.
ಏ
ಹೋಗಿ ನಿನ್ನ ಒಡತಿಯಲ್ಲಿ ಹೇಳಬೇಕು.
ಆಯ್ತು ಆಯ್ತು ಪುಣ್ಯ, ನೀ ಯಾಕ
ಹೇಳಲಿಲ್ಲ ಅಂತಂದ್ರೆ ಇನ್ನೊಂದೆರಡು ಬಾರಿಸ್ತೇನೆ. ಓಹೋ.
ತಕ್ಷಣ ನಾನೇ ಹೋಗಿ.